ಎಲ್ರಿಗೂ ನಮಸ್ತೆ. ಹೆಣ್ಮಕ್ಳಿಗೆ ಡೈಲಿ ರೊಟೀನಲ್ಲಿರೋ ಒಂದು ದೊಡ್ಡ ಕೆಲಸ ಅಂದರೆ ಪಾತ್ರೆ ತೊಳಿ, ಕಸ ಗುಡಿಸು, ಮನೆ ಒರೆಸು ಅಲ್ಲ, ರೆಗ್ಯುಲರಾಗಿರುತ್ತೆ. ಸೊ ಇದು ಒಂಥರ ಬೋರಿಂಗ್ ಕೆಲಸ ಕೂಡ. ಸೊ ನಾನು ಇವತ್ತು ಯಾರ್ಯಾರ ಮನೇಲಿ ಸ್ಟೀಲ್ ಸಿಂಕ್ ಇದೆ, ತುಂಬ ಗಲೀಜಾಗಿರುತ್ತಲ್ವ, ಅದು ಕ್ಲೀನ್ ಮಾಡೋ ವಿಧಾನ ಹೇಗೆ, ಮತ್ತು ತುಂಬ ಚಿಕ್ಕದಾಗಿ ಸಿಂಕ್ ಇದ್ದಾಗ ಪಾತ್ರೆ ತೊಳ್ಕೊಳ್ಳೋದಕ್ಕೆ ಎಲ್ಲ ಒಂದು ಐಡಿಯಾ ಹೇಳ್ತೀನಿ ನೋಡಿ. ಫಸ್ಟೆಲ್ಲ ನೀಟಾಗಿ ಒಂದು ಸರಿ ಒಂದು ರೌಂಡ್ ಅದರಲ್ಲಿರೋದೆಲ್ಲ ಕ್ಲೀನಾಗಿ ಸೈಡಿಗೆ ತೆಗೆದು ಎಲ್ಲ ಎತ್ತಿಟ್ಕೋತೀನಿ. ಅದಾದಮೇಲೆ ನಾನು ಸಿಂಕನ್ನು ಫಸ್ಟು ಕ್ಲೀನ್ ಮಾಡ್ಕೋತೀನಿ. ಸಿಂಕಿಗೆ ನಾನು ಹುಣ್ಸೆಹಣ್ಣು ಹಾಕಿ ಕ್ಲೀನ್ ಮಾಡ್ತೀನಿ ಕೆಲವೊಂದು ಸರಿ. ಹಾಗೆ ಈ ತಾಮ್ರದ ತಪ್ಪಲೆ ನಾನು ನಾನು ಮುದ್ದೆ ಮಾಡೋದಕ್ಕೆ ಅಂತ ಹೇಳಿ ನಮ್ಮಮ್ಮ ಕಳಿಸಿದ್ರು ಇದು. ಸೊ ಇದರಲ್ಲಿ ಎರಡರಿಂದ ಮೂರು ಮುದ್ದೆ ಆಗುತ್ತೆ ಚಿಕ್ಕ ಚಿಕ್ಕದಾಗಿ, ಅಷ್ಟು ರೆಗ್ಯುಲರಾಗಿ ಡೈಲಿ ಮಾಡೋದಕ್ಕೆ ಸಾಕು. ಸೊ ಹುಣ್ಸೆಹಣ್ಣು ಏನು ಮಿಕ್ಕಿರುತ್ತೆ ಅದನ್ನು ನಾನು ಸಿಂಕಿಗೆ ಕೂಡ ಅಪ್ಲೈ ಮಾಡ್ತೀನಿ. ಸ್ವಲ್ಪನೂ ಕೂಡ ಕರೆ ಆಗೋದಿಲ್ಲ. ಏನೇ ಕರೆ ಇರಲಿ ನೀವು ಹುಣ್ಸೆಹಣ್ಣು ಹಾಕಿ ಕ್ಲೀನ್ ಮಾಡ್ಬೋದು, ತುಂಬ ಕ್ಲೀನಾಗಿ ಅದು ಕ್ಲೀನ್ ಆಗುತ್ತೆ. ನೋಡಿ, ಇದು ಶವ ಟ್ಯಾಪ್ಗೆ ಹಾಕೋದು ಶವರು. ಅದರಲ್ಲಿ ನೀಟ್ ತುಂಬ ನೀಟಾಗಿ ಸ್ವಲ್ಪ ನೀರು ಬಿಟ್ರೂ ನೀಟಾಗಿ ಸ್ಪ್ರೆಡ್ಡಾಗಿ ಬರುತ್ತೆ, ನೀರು ವೇಸ್ಟ್ ಆಗೋದಿಲ್ಲ. ಸೊ ಹಾಗಾಗಿ ಅದು ಯೂಸ್ ಮಾಡ್ತೀನಿ. ಹುಣ್ಸೆಹಣ್ಣು ಹಚ್ಚಿದ ಮೇಲೆ ಅದಕ್ಕೆ ಸಬೀನ ಹಾಕಿ ಸ್ವಲ್ಪ ನೀಟಾಗಿ ಉಜ್ಜಿಬಿಟ್ಟು ಆ ಸಬೀನದಲ್ಲೇ ನಾನು ತಾಮ್ರದ ತಪ್ಪಲೆನೂ ಸಹ ತೊಳೆಯುವಂಥದ್ದು. ಸೊ ಅದಾದಮೇಲೆ ಎರಡನ್ನೂ ಒಂದು ಸರಿ ತೊಳಿತೀನಿ. ಆ ತಾಮ್ರದ ತಪ್ಪಲೆ ನಾವೇನು ವಾಶ್ ಮಾಡ್ತೀವಲ್ಲ ಅದನ್ನು ಇಮಿಡಿಯೇಟಾಗಿ ಹಾಗೆ ಒರೆಸಿ ಇಡಬೇಕು. ಆವಾಗ ಮಾತ್ರ ಅದು ಅಷ್ಟೇ ನೋಡಿ ಪಳಪಳ ಅಂತ ಹೊಳಿತಾ ಇದೆ, ಹಾಗೆ ಹೊಳೆಯುತ್ತೆ. ಸೊ ಇವಾಗ ನಾನು ಡೈರೆಕ್ಟಾಗಿ ಒಂದೊಂದೇ ಪಾತ್ರೆ ಬೆಳಗೋದಕ್ಕೆ ಶುರು ಮಾಡಿಬಿಡ್ತೀನಿ ಫೈನಲಾಗಿ. ಯಾಕಂದರೆ ನಾವು ಉಜ್ಜಿರ್ತೀವಲ್ವ, ನಾವೇನಾದರೂ ಸಿಂಕನ್ನು ತೊಳೆದ್ಬಿಟ್ಟು ಆಮೇಲೆ ಪಾತ್ರೆ ತೊಳೆಯೋಕೆ ಹೋದರೆ ಮತ್ತೆ ಸಿಂಕ್ ಜಿಡ್ಡಾಗುತ್ತೆ. ಸೊ ನಾನು ಉಜ್ಜಿರೋದನ್ನು ಹಾಗೆ ಬಿಡ್ತೀನಿ. ನಾನು ಪಾತ್ರೆಗಳನ್ನೆಲ್ಲ ತೊಳೆದು ಆದಮೇಲೆ ಲಾಸ್ಟಿಗೆ ಸಿಂಕ್ ತೊಳೆಯುವಂಥದ್ದು. ಮತ್ತೆ ಮತ್ತು ನೋಡಿ ಇಲ್ಲಿ ಗ್ಲಾಸ್ಗಳು, ಇದು ಕಾಫಿ ಕಪ್ಗಳೇನಿದೆ ಅದೆಲ್ಲ ಫಸ್ಟು ತೊಳೆದಿಟ್ಬಿಡ್ತೀನಿ, ಯಾಕಂದರೆ ಒಡೆದೋಗ್ಬಿಡುತ್ತೆ ಅಂತ ಭಯ ನನಗೆ. ಮತ್ತು ಪಾತ್ರೆ ತೊಳೆದಾಗ ಯಾವಾಗ್ಲೂ ನೀರನ್ನು ಸೋರಿಸಿ ನಾನು ಆ ಡಬ್ಬಿಗೆ ಹಾಕ್ತೀನಿ. ಅದರಲ್ಲಿ ನೀರು ಸ್ವಲ್ಪನೂ ಇರೋದಿಲ್ಲ, ಎಲ್ಲ ಫುಲ್ಲು ನೀಟಾಗಿ ಫಿಲ್ಟ್ರ್ ಆಗುತ್ತೆ, ಪಾತ್ರೆ ಡ್ರೈ ಆಗಿರುತ್ತೆ, ನೀಟಾಗಿರುತ್ತೆ ನಾವು ಯೂಸ್ ಮಾಡೋದಕ್ಕೆ. ಸೊ ಯಾವಾಗಲೂ ನಾನು ದಬ್ ಏನು ಉಲ್ಟಾ ಹಾಕ್ತೀನಿ ಪಾತ್ರೆಗಳನ್ನ, ಸೀದಾ ಅದ್ರಲ್ಲಿ ನೀರು ಫುಲ್ ಸ್ಟೋರ್ ಆಗೋ ಥರ ನಾನು ಯಾವುದೇ ಪಾತ್ರೆಯಲ್ಲಿ ಇಡೋದಿಲ್ಲ. ಉಲ್ಟಾ ಹಾಕಿದಾಗ ನೀಟಾಗಿ ಎಲ್ಲ ಕಂಪ್ಲೀಟಾಗಿ ನೀರು ಸೋರ್ಕೊಂಡಿರುತ್ತೆ, ಸ್ವಲ್ಪನೂ ಒಂದು ಡ್ರಾಪ್ ಕೂಡ ನೀರಿರೋದಿಲ್ಲ ಅದ್ರಲ್ಲಿ, ಫುಲ್ಲು ಡ್ರೈ ಆಗಿರುತ್ತೆ. ತಟ್ಟೆಗಳನ್ನ ಒಂದು ದೊಡ್ಡದು ಒಂದು ಚಿಕ್ಕದು ಹಾಕಿ ಸಿಂಕಿಗೆ ಬೆಳಗಬೇಕಾದ್ರೇ ಆ ಥರ ಹಾಕ್ಕೊಳ್ಳೋದ್ರಿಂದ ಅದು ಈಸಿಯಾಗಿ ತೊಕ್ಕೊಬೋದು, ಒಂದಕ್ಕೊಂದು ಸಿಗಾಕೊಳ್ಳೋದಿಲ್ಲ. ಸೊ ಒಂದು ಆಲ್ಮೋಸ್ಟ್ ಪಾತ್ರೆ ತೊಳೆದಿದ್ದೆಲ್ಲ ಕಂಪ್ಲೀಟ್ ಆಯಿತು. ಇವತ್ತು ಜಾಸ್ತಿ ಪಾತ್ರೆ ಇತ್ತು, ನೀರು ಅದು ಫೈನಲಾಗಿ ಸೋರಿಸ್ಬಿಟ್ಟು ನೆಕ್ಸ್ಟು ಈಗ ನಾನು ಒಂದು ಸರಿ ಸಿಂಕೆಲ್ಲ ಒರೆಸಿ ಸುತ್ತ ಟೈಲ್ಸ್ ಎಲ್ಲ ಒಂದು ಸರಿ ಒರೆಸ್ಬಿಡ್ತೀನಿ. ಯಾಕಂದರೆ ರೆಗ್ಯುಲರ್ ಇದು ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಒಂದೇ ಸರಿ ಉಜ್ಕೊಂಡು ಕೂತ್ಕೊಳ್ಳೋ ಕೆಲಸ ಏನೂ ಇರೋದಿಲ್ಲ. ಸೊ ಇದು ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಕೆಲಸ, ಪಾತ್ರೆ ಎಲ್ಲ ಆದಮೇಲೆ ಅದೊಂದು ಮುಗಿಸ್ಕೊಂಡ್ರೆ ನಮಗೆ ಸಿಂಕ್ ತುಂಬ ಕ್ಲೀನಾಗಿರುತ್ತೆ. ನಾವು ಎವ್ರಿ ಡೇ ಸಿಂಕ್ ತೊಳೆಯೋದ್ರಿಂದ ತುಂಬ ಕ್ಲೀನಾಗಿರುತ್ತೆ ಸಿಂಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಐಡಿಯಾ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ನನ್ನ ಸಪೋರ್ಟ್ ಮಾಡಿ.